Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಾರ್ಗಶಿರ ಮಾಸದಲ್ಲಿ ಭಾನುವಾರ ಬರುವಂಥ ಪೌರ್ಣಮಿಗೆ ತುಂಬ ಶಕ್ತಿ ಇರುತ್ತೆ. ಇದು ಕೊನೆಯ ಪೌರ್ಣಮಿ ಕೂಡ. ಅಂದರೆ ಈ ವರ್ಷದಲ್ಲಿ ನಮಗೆ ಮಾರ್ಗಶಿರ ಮಾಸದಲ್ಲಿ ಗುರುವಾರಗಳಿಗೆ ಎಷ್ಟು ಶ್ರೇಷ್ಠತೆ ಇರುತ್ತೆ, ಲಕ್ಷ್ಮೀ ದೇವಿಯ ವಾರಗಳು ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಅದೇ ಥರ ನೀವು ನೆನಪಿಟ್ಕೊಂಡು ಶುಕ್ರವಾರ ಹಾಗೂ ಮಂಗಳವಾರ ಮಾಡಿಕೊಳ್ಳುವ ಪರಿಹಾರಗಳು ಎಷ್ಟು ರಿಸಲ್ಟನ್ನು ತಂದುಕೊಡುತ್ತೆ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ. ಅದಕ್ಕೋಸ್ಕರ ಯಾವ ತಿಂಗಳಾದರೂ ಪರವಾಗಿಲ್ಲ, ಅಮಾವಾಸ್ಯೆ ಪೌರ್ಣಮಿ ಏನಾದರೂ ಭಾನುವಾರ ಬಂದಿದ್ದರೆ ಅದನ್ನು ನೀವು ಕರೆಕ್ಟ್ ಟೈಮ್ಗೆ ಯೂಟಿಲೈಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆಗಳು ಬರೋದು ತುಂಬ ರೇರಾಗಿರುತ್ತೆ, ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ಆ ದಿನಕ್ಕೋಸ್ಕರ ತುಂಬ ತುಂಬ ದೊಡ್ಡ ವಿದ್ವಾಂಸರು ವೆಯ್ಟ್ ಮಾಡ್ತಾ ಇರ್ತಾರೆ ಆ ಸಮಯವನ್ನು ಬಳಸ್ಕೊಳ್ಳೋದಕ್ಕೆ. ಆ ದಿನ ಪೂರ್ತಿ ಒಂದು ಶಕ್ತಿಯನ್ನು ಅಡಗಿರುವಂಥ ಒಂದು ಪ್ರಕೃತಿಯಲ್ಲಿ ನಾನಾ ಥರ ಆ ಸಮಯ ನಮಗಾಗಿ ಬಂದಿದೆ ಅಂತ ನಾವು ಅಂದ್ಕೊಳ್ಬಹುದು. ಅದನ್ನು ಮಾಡಿಕೊಳ್ಳುವ ಕೆಲವು ರೆಮಿಡಿಗಳನ್ನು ಹಾಗೂ ಸಣ್ಣ ಪರಿಹಾರಗಳನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಸುಮಾರು ಜನಕ್ಕೆ ಅವರ ಲೈಫಲ್ಲಿ ತುಂಬ ಸಾಲ ಮಾಡ್ಕೊಂಡಿರ್ತಾರೆ. ಈಗ ನೀವು ಯಾರನ್ನ ಮಾತಾಡಿಸಿದ್ರೂ ಬಾಯಿ ಮಾತಿಗೆ ನಾವು ಚೆನ್ನಾಗಿದ್ದೀವಿ ಅಂತ ಹೇಳ್ತಾರೆ, ಆದರೆ ದುಡ್ಡಿನ ಅವಶ್ಯಕತೆ ತುಂಬ ಇರುತ್ತೆ. ಸಾಲ ಮಾಡ್ಕೊಂಡಿದ್ದೀವಿ ಅಥವಾ ನಮ್ಮ ಮನೆಯಲ್ಲೇ ಇರುವ ಒಡವೆಗಳನ್ನು ಗಿರ್ವಿ ಇಟ್ಟಿದ್ದೀವಿ, ಅದನ್ನು ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಇರುವಂಥ ಜಮೀನನ್ನು ಮಾರ್ತಾ ಇದ್ದೀವಿ, ಮಾರುವ ಪರಿಸ್ಥಿತಿ ಬಂದಿದೆ. ಈ ರೀತಿ ಸ್ನೇಹಿತರೆ ಇರುವಂಥದ್ದನ್ನು ಕಳ್ಕೊಳ್ಳೋದಕ್ಕೆ ತಯಾರಾಗಿಬಿಟ್ಟಿರ್ತೀವಿ, ಗೊತ್ತಿರೋದಿಲ್ಲ, ಸಮಸ್ಯೆಗಳು ಆ ರೀತಿ ಇರುತ್ತೆ ಬೆಟ್ಟದಷ್ಟು ಇರೋದ್ರಿಂದ. ಈಗ ನೀವು ನಾಳೆ ನಮಗೆ ಪೌರ್ಣಮಿ ಇದೆ, ನೀವು ತಪ್ಪದೆ ನಿಮ್ಮ ಹತ್ತಿರದಲ್ಲೇ ಯಾವ ಆಲಯವಿದ್ದರೂ, ಅದು ಚಿಕ್ಕದು ದೊಡ್ಡದು ಅಂತ ಏನೂ ಲೆಕ್ಕಕ್ಕೆ ಬರಲ್ಲ, ಆದರೆ ದೇವಾಲಯದ ಮುಂದೆ ಹೋಗಿ ತುಂಬ ಏನು ದೇವಾಲಯದ ಒಳಗೂ ಹೋಗಬೇಕು ಅಂತ ಏನೂ ಇಲ್ಲ, ದೇವಾಲಯದ ಮುಂದೆ ನೀವು ಮಾಡಿಕೊಂಡ್ರೆ ಸಾಕಾಗುತ್ತೆ. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ, ಯಾಕಂದರೆ ಆ ಸರೌಂಡಿಂಗೆಲ್ಲ ತುಂಬ ಶಕ್ತಿಯನ್ನು ಅಡಗಿರುವಂಥದ್ದಾಗಿರುತ್ತೆ. ಏಲಕ್ಕಿಗಳನ್ನು ತಗೊಂಡು ನೀವು 5 ಏಲಕ್ಕಿಯನ್ನು ತಗೊಳ್ಬೇಕಾಗುತ್ತೆ. ಏಲಕ್ಕಿಯ ಪರಿಹಾರ ಹೇಳ್ತಾ ಇದ್ದೀನಿ. 5 ಏಲಕ್ಕಿಯನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು, ಬಲಗೈಯಲ್ಲಿ ಇಟ್ಕೊಂಡು, ಮುಷ್ಟಿಯಲ್ಲಿ ಅದನ್ನು ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಗೆ ಏನು ಸಮಸ್ಯೆ ಇದೆ ಬಗೆಹರಿದು ನಾವು ತುಂಬ ನೆಮ್ಮದಿಯಾಗಿ ಇರಬೇಕು. ಹಣಕಾಸಿನ ಸಮಸ್ಯೆ ಅನ್ನೋದು ದಿನದಿಂದ ದಿನಕ್ಕೆ ನಿಮಗೆ ಜಾಸ್ತಿ ಆಗಿದ್ದರೆ ಅದು ತೀರೋಗಬೇಕು. ಅದರಿಂದ ನಾವು ನೆಮ್ಮದಿಯ ಜೀವನ ನಡೆಸಬೇಕು. ಈಗ ನಾವು ಸಾಲ ತಗೊಂಡಿದ್ದೀವಿ ಒಬ್ಬರ ಹತ್ರ ಅಂದರೆ ಅದನ್ನು ತೀರಿಸಿ ಮತ್ತೆ ನಾವು ಕೂಡ ಸ್ಥಿತಿವಂತರಾಗಬೇಕು. ಇನ್ನೊಬ್ಬರಿಗೆ ಕೊಡುವಷ್ಟು ಇನ್ನೂ ಹತ್ತಾರು ಜನಕ್ಕೆ ನಾವು ಹೆಲ್ಪ್ ಮಾಡುವ ಒಂದು ಸ್ಥಾನದಲ್ಲಿ ನಾವು ಬರಬೇಕು ಅಂತ ನೀವು ಕೇಳ್ಕೊಳ್ತಾ, ಅಥವಾ ನಿಮಗೆ ಮದುವೆ ಆಗಬೇಕು, ಅಥವಾ ಸಂತಾನ ಭಾಗ್ಯ ಬೇಕು, ಅಥವಾ ನೀವು ಏನಾದರೂ ಪ್ರಾಪರ್ಟಿಗಳು ಮಾಡ್ಕೊಳ್ಬೇಕು, ಏನೇ ಒಂದು ಫ್ಯೂಚರ್ಗೆ ನಿಮ್ಮ ಲೈಫ್ ಬ್ರೈಟ್ ಆಗಿರಬೇಕು ಅನ್ನೋದಕ್ಕೆ ನೀವು ಕೇಳಿಕೊಂಡು 5 ಏಲಕ್ಕಿಯನ್ನು ಅಲ್ಲೆಲ್ಲಾದರೂ ಮಣ್ಣಿದ್ರೆ ಅದ್ರ ಒಳಗಡೆ ಮುಚ್ಚಿಬಿಟ್ಟು ನೀವು ಬರಬೇಕಾಗುತ್ತೆ. ನಾಳೆ ನೀವು ಪೂಜೆ ಮಾಡೋದಿದ್ದರೂ ಕೂಡ ವಿಷ್ಣು ಸ್ವಾಮಿ ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹ ಇದ್ದರೂ ಕೂಡ 21 ಏಲಕ್ಕಿಯ ಹಾರವನ್ನು ಮಾಡಿ ಹಾಕಿ, ತುಂಬ ಚೆನ್ನಾಗಿರುತ್ತೆ. ಮಾಲೆ ಮಾಡೋದಕ್ಕಾಗಲಿಲ್ಲ, ಹಾಕೋದಕ್ಕಾಗಲಿಲ್ಲ ಅಂದರೂ ಕೂಡ ತೊಂದರೆ ಇಲ್ಲ. ನಾಳೆ ಅಂದರೆ ನಾನು ಸುಮಾರು ವಿಡಿಯೋಗಳಲ್ಲಿ ಕೆಲವೊಂದು ಪರಿಹಾರಗಳ ಜೊತೆ ಇದನ್ನು ತಿಳಿಸಿದ್ದೆ. ನಾವು ಅಮಾವಾಸ್ಯೆ ಹಾಗೂ ಪೌರ್ಣಮಿ ದಿನಗಳಲ್ಲಿ ಬದಲಾಯಿಸ್ಕೊಳ್ಬಹುದು. ಏನು ಪಚ್ಚ ಕರ್ಪೂರ ಹಾಗೂ ಲವಂಗ, ಏಲಕ್ಕಿ ಇದನ್ನು ಹಾಕಿ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ದುಡ್ಡಿಡುವಂಥ ಜಾಗದಲ್ಲಿ ಇಟ್ಕೊಳ್ಳುವಂಥ ಒಂದು ಪರಿಹಾರ. ಇನ್ನು ಇಲ್ಲಿ ದಾಸವಾಳದ ಹೂವು ಅಂತ ಹೇಳ್ತಾ ಇದ್ದೀನಿ. ದಾಸವಾಳ ಅನ್ನೋದು ತುಂಬ ಶಕ್ತಿ ಇರುವಂಥ ಗಿಡ, ದೈವ ಗಿಡ ಅಂತ ಹೇಳ್ತೀವಿ ನಾವು. ಅಂದರೆ ಲಕ್ಷ್ಮೀದೇವಿ ಸಂಪತ್ತಿಗೆ ಅಧಿಪತಿ ಆ ತಾಯಿ ಲಕ್ಷ್ಮೀದೇವಿ ನೆಲೆಸಿರುವಂಥ ಒಂದು ಗಿಡ ಅಂತ ಕೂಡ ಹೇಳ್ತೀವಿ. ಸುಮಾರು ಹಳ್ಳಿಗಳಲ್ಲಿ ಮನೆಗಳ ಹತ್ತಿರ ತುಂಬ ಇರುತ್ತೆ. ನಾವುಗಳೇನಾದರೂ ದಾಸವಾಳದ ಗಿಡ ಇಟ್ಕೊಳ್ಬೇಕು ಅಂದರೂ ಕೂಡ ವಾಸ್ತುಶಾಸ್ತ್ರದ ಪ್ರಕಾರ ಅಂದರೆ ಉತ್ತರ ಹಾಗೂ ಪೂರ್ವಕ್ಕೆ ಈ ಗಿಡವನ್ನು ನಮ್ಮ ಮನೆಗಳ ಹತ್ತಿರ ನೆಟ್ಟರೆ ಲಕ್ಷ್ಮೀದೇವಿ ಸ್ಥಿರವಾಗಿ ನೆಲೆಸ್ತಾಳೆ. ಆ ಎಲೆಗಳಿಂದ ನಾವು ಕಳಶಕ್ಕೂ ಕೂಡ ಇಡ್ತಾರೆ. ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ಎಲೆಗಳು ತುಂಬ ಯೂಸ್ ಆಗುತ್ತೆ. ಈಗ ಹೂವು ಹೇಳ್ತಾ ಇದ್ದೀನಿ, ಕೆಂಪು ಹೂವು ಇರುತ್ತೆ, ದಾಸವಾಳದ ಹೂವು, ಹೈಬಿಸ್ಕಸ್ ಅಂತ ಹೇಳ್ತೀವಿ. ಆ ಹೂವನ್ನು ನೀವು ನಾಳೆ ತೆಗೆದುಕೊಂಡು ಒಂದು ತಾಮ್ರದ ಚೊಂಬಲ್ಲಿ ನೀರು ತುಂಬಿಸ್ಕೊಂಡು ಒಂದು ಚಿಟಿಕೆ ಅರಿಶಿಣ ಹಾಕಿ, ಸ್ವಲ್ಪ ಕರ್ಪೂರವನ್ನು ಹಾಕಿ, 5 ರೂಪಾಯಿ ಏನಾದರೂ ಇದ್ದರೆ ಹಾಕಿ, ಅದ್ರ ಒಳಗಡೆ ಈ ದಾಸವಾಳದ ಹೂವನ್ನು ಹಾಕಿ ಇಡಿ. ಆದರೆ ಅದು ಕೆಲವೊಬ್ಬರು ಮಾಡ್ಕೊಳ್ತಾರೆ, ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಇನ್ನೂ ಬೆಸ್ಟ್ ಪರಿಹಾರನ ತಿಳಿಸ್ತಾ ಇದ್ದೀನಿ. 5 ದಾಸವಾಳದ ಹೂವುಗಳನ್ನು ನೀವು ತಗೊಳ್ಬೇಕಾಗುತ್ತೆ. ತಗೊಂಡು ನಾಳೆ ಪೌರ್ಣಮಿ ಇರುವುದರಿಂದ ನಿಮ್ಮ ಕ್ಯಾಶ್ ಬಾಕ್ಸ್, ನೀವು ದುಡ್ಡಿಡುವಂಥ ಜಾಗದಲ್ಲಿ ಅದನ್ನು ಇಡಿ. ಈ ರೀತಿ ಏನಾದರೂ ನಾಳೆ ಪ್ರಾರಂಭ ಮಾಡಿ ನೀವು 7 ದಿನ ಕಂಟಿನ್ಯೂಸ್ ಆಗಿ ಇವುಗಳನ್ನು ಅಂದರೆ ನೀವು ದುಡ್ಡಿಡುವ ಜಾಗದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಅದನ್ನು ಪ್ರತಿನಿತ್ಯ ಹಳೇದನ್ನು ಬದಲಾಯಿಸಬೇಕು, ಹೊಸದನ್ನು ಇಡಬೇಕು. ಈ ರೀತಿ ಏನಾದರೂ ನೀವು ಮಾಡ್ತಾ ಬಂದರೆ ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಅನ್ನೋದು ನಿವಾರಣೆ ಆಗುತ್ತೆ. ಇನ್ನೊಂದು ಪರಿಹಾರ ಬಂದು, ನೀವು ಯಾರಾದರೂ ತುಂಬ ಈ ಗಂಡ ಹೆಂಡ್ತಿ ಅಂದರೆ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿದೆ, ಅಸಭ್ಯವಾಗಿ ವರ್ತನೆ ಮಾಡ್ತಾರೆ, ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಗೌರವ ಇರೋದಿಲ್ಲ, ಕೂತ್ಕೊಂಡು ಮಾತಾಡಿದ್ರೆ ಇವ್ರ ಮೇಲೆ ಅವ್ರು ಹೇಳ್ತಾರೆ, ಅವ್ರ ಮೇಲೆ ಇವ್ರು ಹೇಳ್ತಾರೆ, ಆದರೆ ತಪ್ಪು ಎಲ್ಲಿರುತ್ತೆ ಅಂತ ಅವರೇ ಕೂತ್ಕೊಂಡು ಸಮಾಧಾನವಾಗಿ ಮಾಡಬೇಕು, ಮಾತಾಡಬೇಕು ಅಂತ ನಾವು ಅಂದ್ಕೊಳ್ತೀವಿ. ಅದು ಮಿತಿ ಮೀರಿದೆ, ಮನೆಯಲ್ಲಿ ನೆಮ್ಮದಿ ಅನ್ನೋದು ಇಲ್ಲ. ಗಂಡ ಹೆಂಡ್ತಿಗೆ ನೆಮ್ಮದಿ ಬೇಕು, ಖುಷಿ ಬೇಕು, ಸಂತೋಷ ಬೇಕು ಅಂತ ಬಯಸುವಂಥವರು ಆ ಮನೆಯಲ್ಲಿ ನೀವು ಮಲಗುವ ದಿಂಬಿನ ಕೆಳಗೆ ಈ ಹೂವನ್ನು ಅಂದರೆ ದಾಸವಾಳದ ಹೂವನ್ನು ಇಟ್ಟು ಮಲಗಿ ಪ್ರತಿನಿತ್ಯ ನಿಮಗೆ ಎಷ್ಟು ದಿನ ಸಾಧ್ಯ ಆಗುತ್ತೆ ನೋಡಿ, ಅಷ್ಟು ದಿನ ನೀವು ಇಟ್ಕೊಳ್ಬಹುದು. ಏಕೆಂದರೆ ನೆಮ್ಮದಿ ಅನ್ನೋದು ನಮಗೆ ಬೇಕಾಗುತ್ತೆ. ಆಗ ಒಂದು ಬದಲಾವಣೆ ಅನ್ನೋದು ಆಗಬೇಕು ಅಂದರೆ ಕೆಲವೊಂದು ಸಮಯ ಅಂತ ಹಿಡಿಯುತ್ತೆ. ಬೇಗ ಈ ಒತ್ತಿಟ್ಟಿದ ತಕ್ಷಣ ಕ್ಷಣ ಮಾತ್ರದಲ್ಲಿ ನಮಗೆ ರಿಸಲ್ಟ್ ಬರೋದಿಲ್ಲ. ಆದರೆ ರಿಸಲ್ಟ್ ಬರೋದಕ್ಕೆ ಮಾತ್ರ ಸಮಯ ಬೇಗನೆ ಹಿಡಿಯುತ್ತೆ. ಆ ದಿನ ನಾವು ಏನು ಪ್ರಾರಂಭ ಮಾಡ್ತೀವಿ ನೋಡಿ, ಪ್ರಾರಂಭದ ದಿನದಿಂದಲೇ ಒಂದು ರನ್ನಿಂಗ್ ಆಗ್ತಾ ಇರುತ್ತೆ. ಅಂದರೆ ಒಳ್ಳೆಯ ವಿಚಾರಗಳು, ಆ ಒಂದು ಶಕ್ತಿ ಅನ್ನೋದು ಅದರಲ್ಲಿ ಇರುತ್ತಲ್ವಾ, ಅದು ನಮಗೆ ಪಾಸಿಟಿವ್ ವೈಬ್ಸ್ ಅನ್ನೋದು ಆ ಥರ ಆಗುತ್ತೆ. ಈ ಥರ ಪರಿಹಾರಗಳನ್ನ ನಾಳೆ ನೀವು ಮಾಡ್ಕೊಳ್ಳಿ. ಲಕ್ಷ್ಮೀ ದೇವಿಗೆ ನಾವು ಪೌರ್ಣಮಿ ಅನ್ನೋದು ಕನ್ಸಿಡರ್ ಮಾಡೋದ್ರಿಂದ ಆ ತಾಯಿಗೆ ನೀವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಆ ತಾಯಿ ಪ್ರಸನ್ನಳಾಗ್ತಾಳೆ. ಲಕ್ಷ್ಮೀ ದೇವಿಗೆ ಏಲಕ್ಕಿ ಲವಂಗಗಳಿಂದ ಪರಿಹಾರಗಳನ್ನು ಮಾಡಿಕೊಂಡಾಗ ಆಶೀರ್ವಾದ ಮಾಡ್ತಾಳೆ ಸ್ನೇಹಿತರೆ. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.